ರಂಗಿ, ರಂಗಿ.
ಅಯ್ಯೋ, ನೀವ್ಯಾಕೆ ಬಂದ? ನೀನು ಯಾಕೆ ಬಂದೆ ಮಾವ?
ರಂಗಿ, ನಮ್ಮ ಮನೆಯವರೆಲ್ಲ ಸೇರಿ ನಾನು ಮೋಸ ಮಾಡಿರ್ಲೆ, ಅದಕ್ಕೆ ನಂಗೆ ಏನು ಮಾಡ್ಬೇಕಂತ ತಿಳಿಲಿಲ್ಲ, ಅದಕ್ಕೆ ಇಲ್ಲಿ ಬಂದ್ಲೆ ನಾನು.
ಮನ್ಯಾಗ ನನ್ನ ಗಂಡ ಅದಾನ. ಅಲ್ಲ, ನೀ ಯಾಕೆ ಬಂದಿಲ್ಲ? ನನ್ನ ಗಂಡ ಏನಾರು ನೋಡಿರ ದೊಡ್ಡ ಆಗತಕ್ಕತಿ. ಮಾವ, ಹೊಲದ ಕಡೆ ನಡಿ, ನಾ ಬರ್ತೇನೆ.
ಇಲ್ಲ ರಂಗಿ, ಅದು ನಾ ಊರಿಗೆ ಹೊಂಟೇನಿ, ಅದನ್ನು ನಿನಗೆ ಹೇಳಿ ಹೋಗಕ್ಕಂತ ಬನ್ನಿ.
ನಿಂದ್ರ, ನನ್ನ ಗಂಡ ಏನು ಮಾಡ್ತಾನೆ ನೋಡ್ತೇನೆ. ಎದಕ್ಕೆ ಬಂದಾನ ನೀನು ಹೆಜ್ಜಡಗ್ಲಿ? ಹಾಂ, ಹಾಳಾಗಿ ಹೋಗ್ಯಾನಂತಂದ್ರೆ ನಾಟಕ ಮಾಡ್ಕೊಂತ ಬಂದಾನ ಇಲ್ಲಿ. ಇವಂದೆಲ್ಲ ಹೇಳ್ತಿಂದ ಎರವ ಕುಡಿ. ಹಾಂ, ಹೋದ್ರೆ ನಾ ಏನು ಮಾಡಲಿ? ಹ್ಞೂ, ಅಷ್ಟ ನಾಟಕ ಮಾಡಿ ಕಳಿಸ್ತೇನೆ ಈಗ. ಮಾವ, ಅದು ನನ್ನ ಗಂಡ ಕುಂತಾನಲ್ಲಿ. ಅಯ್ಯಪ್ಪ, ಎರಡು ದಿನ ಕುಂತ ಕುಂತಾನ. ನೀ ಎದಕ್ಕೆ ಬಂದು ಹೇಳ ಮಾವ.
ರಂಗಿ, ನಮ್ಮ ಮನ್ಯಾಗ ನಮ್ಮವ್ವ ನಮ್ಮಪ್ಪ ಎಲ್ಲ ಮೋಸ ಮಾಡಿರಲಿ, ನಂದೇನು ಆಸ್ತಿ ಇಲ್ಲಂತ, ಎಲ್ಲ ಆಸ್ತಿನೂ ನಮ್ಮ ಇಕ್ಕಿದಂತ ತಂಗಿಗಳ್ದಂತ ನನಗೆ ಮೋಸ ಮಾಡಿರಲಿ ಅವರು.
ಅಯ್ಯೋ ಹೌದಾ ಮಾವ? ಅಯ್ಯೋ ದೇವ್ರೇ, ಇದೇನಾಯ್ತು ಮಾವ? ಈಗ ನಾ ಏನು ಮಾತಾಡೋ ಪರಿಸ್ಥಿತಿ ಇಲ್ಲ. ನೀ ಹೆಂಡತಿ ಊರಿಗೆ ಹೋಗ್ತಾನಾತಿಲ್ಲ, ಹೋಗು. ನಾನು ನನ್ನ ಗಂಡ ಅದಾನ ಮನ್ಯಾಗ, ನಾ ಏನರ ಅವ್ನು ನೋಡಿದಂದ್ರೆ ಕರ್ದ ಬಿಡ್ತಾನಪ್ಪ. ಅದಕ್ಕೆ ನೀ ಹೋಗಿ ಮನ್ಯಾಗ, ನನ್ನ ಗಂಡ ಅದಾನ.
ಆತು ತಗೊಳ್ಳೆ, ನನ್ನಿಂದ ನಿನಗೆ ಯಾಕೆ ನಿಗ್ರ? ಆತು ಬರ್ತಾನೆ, ಅದನ್ನು ಹೇಳಿ ಹೊಂಟೀನಿ. ಮತ್ತೆ ಎಲ್ಲಿ ಹೋದಿ ಭೇಟಿಯಾಗಿಲ್ಲ ಅಂತ ಅನ್ಬಾರ್ದಲ್ಲ, ಅದಕ್ಕೆ ನನ್ನ ಹೆಂಡತಿ ಊರಿಗೆ ಹೊಂಟಿದ್ನಿ, ಹೊಂಟೇನಂತ ಹೇಳಕ್ಕೆ ಬನ್ನಿ.
ಆತಾತ್ ಮಾವ, ಹೋಗು.
ಹ್ಞೂ, ಬರಲೇನ ರಂಗಿ?
ಹಾಂ, ಹೋಗು ಮಾವ.
ಎಷ್ಟು ಸುಮಾರು ಇರ್ಬೇಕು ಈಕಿ, ಇದ್ದಾಗೆಲ್ಲ ನನ್ನ ಹತ್ರ ಬಂದು ಈಗ ನೋಡು ತುದಿಗಾಲ್ನ್ಯಾಗ ನಿಂತಾಳೆ ಕಳ್ಸಾಕ. ಅದಕ್ಕೆ ಈಕಿದು ಗುಣ ನೋಡ್ಕೊಂಡು ಹೋಗೋಣಂತ ಬನ್ನಿ. ಹ್ಞೂ, ಎಲ್ಲರದು ಗೊತ್ತಾತಲ್ಲ ಈ ಗುಣ. ಇದ್ದಾಗ ಮಾವ ಕೊಡು ಮಾವ ಕೊಡು, ನನ್ನ ಶಾರದಾಗ ಏನು ಕೊಡ್ದನ ಎಲ್ಲ ಈಕಿಗೆ ದಾನ ಮಾಡೀನಿ. ಈಗ ಈಕಿ ನೋಡು ಏನೂ ಇಲ್ಲ ಅಂತ ಗೊತ್ತಾದ್ಮೇಲೆ ಹೋಗಿ ಮಾವ ಹೋಗಂತಾಳೆ. ಪೈಲ ಬಂದ ಕೂಡಲೇ ಹೊರಗೆ ನಡಿ ಅಲ್ಲೇ ಬರ್ತಾನೆ ಅನ್ನತ್ತಿದ್ಲು. ಆದರೆ ಈಗ ಹೋಗಿ ಮಾವ ಹೋಗು ನನ್ನ ಗಂಡದಾನ ಅಂತ ಅಂತಾಳೆ. ಅಂದ್ರೆ ಈಕಿನೂ ನಾಟಕ ಮಾಡತ್ತಾಳ. ಇನ್ನು ಈಕಿ ಸವಾಸ ಬ್ಯಾಡ ನನಗೆ, ನನಗೆ ನನ್ನ ಪಾಲಿಗೆ ನನ್ನ ಶಾರದಾನ ಅದಾಳ.
ಹೋದ ಹೋದ ಹಾಳಾಗಿ ನಿಸಂತಾಗಿ. ಅಲ್ಲ, ಹೋಗಿ ಹೋಗಿ ಏನು ಅಂತೇಳಿ ಒಂದು ಇದಿಲ್ಲ, ಬಿಡಗಾಸಿಲ್ಲ. ಇವನ್ ತಗೊಂಡು ನಾ ಏನು ಮಾಡಲಿ? ಹಾಂ, ಇನ್ನು ಬಂದಾರ ಬರಲಿ ಅವ ರಂಗಿ ಮಂಗಿ ಅಂತೇಳಿ. ಅವಾಗ ಅವನ ಚಂಗಿನ ಮಾಡ್ತಾನೆ ಚಂಗಿ. ನನ್ನ ಗಂಡು ಇಲ್ಲ ಪಂಡು ಇಲ್ಲ, ನನಗೆಲ್ಲಿ ಗಂಡ? ಸುಳ್ಳ ಗಂಡದಾನು ಲಂಡದಾನು ಅಂತೇನಿ <laughs> ಯಾರೂ ಇಲ್ಲ ನನಗೆ.
ಅಕ್ಕ, ಈಗ ಅವ್ವ ಅನ್ನತ್ತಿದ್ಲು ಆರಾಮಿಲ್ಲ ಅಂತೇಳಿ, ನೀ ಆರಾಮದೇನಕ್ಕ?
ಹ್ಞೂನ, ನಾ ಆರಾಮದೇನಿ. ದೇವು, ನೀ ಆರಾಮದಿಲ್ಲ? ಹಾಂ ಪುಟ್ಟಕ್ಕ, ಆರಾಮದೇನವ? ಹ್ಞೂ ಅಕ್ಕ, ನಾನು ಆರಾಮದೇನಿ. ನೀವು ಹೊಟ್ಟೆ ಪಾಪು ಇತ್ತಂತ. ಆ ಅಜ್ಜಿ ಮುಂದ ಅವ್ವ ಹೇಳತ್ತಿತ್ತ, ನಿನ್ ಹೊಟ್ಟೆ ಪಾಪು ಇತ್ತಂತ, ನೀ ಮತ್ತೆ ಹೊಟ್ಟೆ ಯಾಕೆ ತೊಳಸ್ಕೋಬೇಕಿತ್ತು? ಅದು ಹೋಗ್ಬಿಟ್ಟೈತನ ನೀರು ಗೊಜ್ಜಾನ ಅಂದ್ರೆ. ಯಾರು ಹೊಟ್ಟೆ ತೊಳಸ್ಕೋತಾರನ ಅಕ್ಕ? ಅಲ್ಲ, ನಿಂಗೆ ಒಂಚೂರು ತಿಳಿದಿಲ್ಲನ? ಹೊಟ್ಯಾಗ ಪಾಪು ಇದ್ದಾಗ ಬಕೆಟ್ ತೊಳ್ದಂಗ ಅದನ್ನ ಯಾಕೆ ತೊಳಸ್ಕೊಂಡಿವಿ? ಹಾ, ಈ ಹೊಟ್ಟೆಗಿನ ಪಾಪುಗ ಪಾಪ ನೋಡು ಎಲ್ಲಿ ಹೋತಕ್ಕ ಅದು, ಮತ್ತೆ ಬರ್ತೈತಂತನ? <laughs> ಇಲ್ಲವ್ವ ಇಲ್ಲ, ಅದು ಹೊಟ್ಯಾಗ ಪಾಪು ಇತ್ತಲ್ಲ, ಅದು ಇನ್ನ ಅದಕ್ಕೆ ಕೈ ಕಾಲು ಇರಾಕಿಲ್ಲ ಅಂತ. ಅದಕ್ಕೆ ಡಾಕ್ಟ್ರು ಅದನ್ನ ಹೊಟ್ಟೆಗಿಂದ ಹೊರಗೆ ತೆಗೆದ್ರು. ಹೊರಗೆ ತೆಗೆದು ಅದನ್ನ ಬೇಡ ಬೇರೆ ಪಾಪು ಹೊಟ್ಯಾಗ ಬರ್ತೈತಿ ಅಂತ ಹೇಳಿರು. ಅದಕ್ಕೆ ಅದನ್ನ ತೆಗೆದ್ರವ.
ಹೌದೇನ ಅಕ್ಕ? ನಾನೇನು ಅನ್ಕೊಂಡು ಹೊಟ್ಟೆ ತೊಳಿತಾರಂದ್ರ ಹೊಟ್ಟೆಯಾಗ ನೀರು ಹಾಕಿ ಹಿಂಗೆ ಬಕೆಟ್ ತೊಳಿತಾರಲ್ಲ, ಹಂಗೆ ತೊಳೆದು ಹೊಟ್ಟೆ ಎಲ್ಲ ಇದನ್ನ ಮಾಡ್ಯಾರನು ಅಂತ ಅಂದೆ. ಹಂಗೆ ಮಾಡ್ಬೇಡ ಅಕ್ಕ ನೀ. ಹ್ಞೂ, ನಮಗೆ ಆಟ ಆಡಕ ಪಾಪು ಬೇಕ. ನೀನು ಬಡ ಬಡ ಪಾಪುನ ಆ, ಹೊಟ್ಟೆಯಿಂದ ತೆಗೆದು ಕೊಟ್ಟೆ ಅಂದ್ರೆ ನಾವು ಆಟ ಆಡ್ತೇವೆ. ಹುಚ್ಚಿದೆಯೋ ಶಾನ್ಯಾಳದೆಯೋ, ಹೊಟ್ಟೆಗಿನ ಪಾಪುನ ತೆಗಿಯಕ್ಕೆ ಬರಲ್ಲವ. ಅದು ದೊಡ್ಡದಾಗಿ ಒಂಬತ್ತು ತಿಂಗಳಾದ್ಮೇಲೆ ತಾನೇ ಹೊರಗೆ ಬರ್ತೈತಿ. ಅವಾಗ ಆ ಪಾಪು ದೊಡ್ಡದಾಗ್ಬೇಕಾರ ನಿಮ್ಮ ಜೊತೆ ಆಟ ಆಡ್ಬೇಕಂದ್ರೆ ಎರಡು ವರ್ಷ ಬೇಕು, ಗೊತ್ತೈತನ? ಏನಿಲ್ಲ ಅಂದ್ರೂ ಮೂರು ವರ್ಷ ನೋಡು ಒಂದು ಪಾಪು ಆಟ ಆಡ್ಬೇಕಂದ್ರೆ. ಅವ್ವಾ, ಅಷ್ಟು ದೊಡ್ಡದಾಗ್ಬೇಕಾ? ನಾ ಅಷ್ಟಾಗ ಸಾಲಿಗೆ ಆ, ಹೋಗ್ತಿರ್ತೇನೆ. ಮತ್ತು ಇವತ್ತು ಒಂದನೇ ಅದೇನಿ, ಇನ್ನು ಎರಡನೇತೆ ಬರ್ತೇನೆ. ನೀ ಏನು ಬಿಡಕ್ಕ, ನೀ ನೋಡಿದ್ರ ಅಕ್ಕ ಎಷ್ಟು ದೊಡ್ಡಾಕಿದಿ ಮದುವೆ ಆಗಿ. ಹ್ಞೂ, ಮತ್ತು ನಾನು ದೊಡ್ಡಕ್ಕೆ ಆದ್ಮೇಲೆ ಮದುವೆ ಮಾಡ್ತಾರ ನಂಗೂ? ನಾನು ಹಿಂಗೆ ಮನೆ ಬಿಟ್ಟು ಹೋಗ್ಬೇಕನ?
ಲೇ ಸುಮ್ಮನೆ ಇರಲಿ, ಎಷ್ಟು ಅಕ್ಕಾಗ ಹಾಂ ಈ ಮಾತು ಮೇಲೆ ಮಾತು ಮಾತು ಮೇಲೆ ಮಾತು ಹೇಳಿ ತೊಂದ್ರೆ ಕೊಡಾಕತ್ತಿ, ಸುಮ್ಮನೆ ಇರಟು ಪುಟ್ಟಿ.
ದೇವು ಮಾತಾಡ್ಲಿ ಬಿಡು. ನೀವಿಬ್ರು ಬರಾನ ನನಗೆ ಎಷ್ಟು ಖುಷಿ ಆಗೈತೆ ಗೊತ್ತೈತನ? ಮನಸ್ಸಿನ್ಯಾಗ ನೋವು ಇಟ್ಕೊಂಡು ನರಳಾತೀನಿ. ಈಗ ನಿಮ್ಮನ್ನಿಬ್ಬರನ್ನು ನೋಡಿ, ಈಕಿ ತಿಳಿದೇ ಇದ್ದದ್ದು ಮಾತುಗಳು ನೋಡಿ ನನಗಂತೂ ಬಹಳ ಖುಷಿ ಆಗೈತಿ, ಬಹಳ ಖುಷಿ ಆತು. ನೀವಿಬ್ರು ಇಲ್ಲೇ ಇದ್ಬಿಡ್ರಿ. ನಾನು ಹೋದ್ಮೇಲೆ ಆ, ದೇವು ನೀನು ಅಪ್ಪನ ಅವ್ವನ ಚಲೋ ನೋಡ್ಕೋಬೇಕು ಏನ?
ಹ್ಞೂ, ನಾನು ಅಪ್ಪನ ಅವ್ವನ ಎಲ್ಲ ಚಲೋ ನೋಡ್ಕೋತೀನಿ, ನೀ ಏನು ಚಿಂತೆ ಮಾಡ್ಬೇಡಕ್ಕ. ಏನು ಆರಾಮಿರು ನೀನು. ಪುಟ್ಟಕ್ಕನ ಮದುವೆ ಮಾಡಿಕೊಟ್ರೆ ನಾನು ಅಪ್ಪ ಅವ್ವ ಎಲ್ಲ ಚಲೋ ಇರ್ತೇವೆ.
ಲೇ ಬಾಡೆ ಅಣ್ಣ, ನಾ ಯಾಕೆ ಮದುವೆಗೆ ಹೋಗ್ಲಿ? ಇಷ್ಟು ಲಗು ನಾ ಯಾಕೆ ಮದುವೆಗೆ ಹೋಗ್ಲಿ? ನಾ ಹೋಗಲ್ಲ, ನಾ ಇಲ್ಲೇ ಇರ್ತೇನೆ. ಹಾಂ, ನಾನು ದೊಡ್ಡಕ್ಕೆ ಆಗಬೇಕು, ಸಾಲಿ ಕಲಿಬೇಕು ನಾ ಭಾಳಷ್ಟು. ಆ, ನಾನು ಟೀಚರ್ ಆಗ್ಬೇಕನ್ನತ್ತೆ ನಂಗೆ ಗೊತ್ತೈತನ? ಆ, ನಾನು ಸಾಲಿ ಕಲಿತ ದೊಡ್ಡ ಟೀಚರ್ ಆಗ್ಬೇಕು ಸಾಲ್ಯಾಗ. ಹ್ಞೂ, ಕನ್ನಡ ಟೀಚರ್ ಆಗ್ಬೇಕನ್ನೋ ಆಸೆ ಐತೆ ನಂಗೆ, ಗೊತ್ತೈತನ ನಿಂಗೆ? ಹ್ಞೂ, ಹೇಳಕ್ ಬಂದಿವು ಅಕ್ಕ ಬರೀ ಪಕ್ಕ. ನಾನು ಆಟ ಆಡಕ್ಕೆ ಹೋಗ್ತೇನೆ. ಹ್ಞೂ, ನಮ್ಮ ಸಾಲಿ ಹುಡುಗರು ಕಾಯ್ತಿರ್ತಾರಲ್ಲಿ, ಹೋಗ್ತೇನೆ ನಾ.
ಇಲ್ಲಿ ಆಟ ಆಟ ಆಡೋ ಹುಡುಗರು ನಿನಗೆ? ಹಾಂ, ಇಲ್ಲೇನು ಪರಿಚಯ ಅದಾರ ಕೂನ್ ಅದಾರೋ? ಈಗಾರ ಬರೋದು ಬಂದಿದ್ದಿ. ಹಾಂ, ಒಂದು ಎರಡು ದಿನ ಆಗಲಿ, ಸುಮ್ಮನಿರು.
ಅಯ್ಯೋ ಹುಚ್ಚಪ್ಪ, ಈಗ ಹೋಗಿ ಪರಿಚಯ ಮಾಡ್ಕೊಂಡು ನಾನು ಆಟ ಆಡ್ತೇನೆ ಬರ್ತಾನಂದ್ರ ಕರ್ಕೋತಾರು, ಪರಿಚಯ ಆಕಾರ ಹಂಗ. ಅವರ ಪರಿಚಯ ಆಗ್ಲಿ ಅಂತ ಕುಂತ್ರ, ನಾವು ಇಲ್ಲಿ ಒಳಗೆ ಕುಂತ್ರ ಅವ್ರ ಹೆಂಗ್ ಪರಿಚಯ ಆಕಾರು? ಹಾ ಶಾರದಕ್ಕ, ನಾ ಹೋಗ್ತೇನಿ. ಆಯ್ತಾಯ್ತು, ಇಲ್ಲೇ ಬಾಗಲ್ದಾಗ ಆಡು ಪುಟ್ಟಕ್ಕ, ಹೊರಗದು ಹೋಗ್ಬೇಡ. ಆಯ್ತು ಶಾರದಕ್ಕ. ಹೊಶವ, ಏನ್ ಮಾಡತ್ತಿ ಮಗಳ? ಹಾ, ಹುಡುಗರ ಜೊತೆ ಮಾತಾಡ್ಕೊಂತ ಹಿಂಗ್ ಕುಂತ ಬಿಟ್ರೆ ನಡ ಹೊಡಿತೈತೆ ಯವ್ವ. ಚನ ಚನ ಅಡ್ ಮಲ್ಕೋ, ಆರಾಮ್ ಸರಿ ಮಕ್ಕೊಂಡು ನಿದ್ದೆ ಮಾಡು. ಏನ ಹಿಂಗ್ ಮಾತಾಡ್ಕೊಂತ ನೀ ಕುಂತ ಬಿಟ್ಟೆ ಅಂದ್ರ ಚನ ಚನ ನಡ ಹೊಡಿತೈತೆ. ನಾಳೆ ನಾಳೆ ಏನು ಕೆಲಸ ಮಾಡಕ್ ನಿಗುದಿಲ್ಲ ಯವ್ವ. ಏನು ಅಲ್ವಿ, ಬೆಳಿಗ್ಗೆ ಒಂದ್ಸಲ ಬಂದ ಉ- ಇದು ಆ, ಉಪ್ಪಿಟ್ಟು ಕೊಟ್ಟು ಹೋದಿ, ಮಧ್ಯಾಹ್ನ ಒಂದ್ಸಲ ಬಂದ ಅಳ್ವಿ ಕೊಟ್ಟು ಹೋದಿವ, ಹೊಳ್ಳಿ ತಿರುಗಿ ನೋಡಿಲ್ಲ ನೀ. ಯಾಕೆ ಬೇ ಅಷ್ಟು ಕೆಲಸ ಆಗತ್ತತನ? ನಾನು ಅಷ್ಟು ಕೆಲಸ ಮಾಡ್ಲೇನ ಬೇ? ಒಬ್ಬಕ್ಕೆ ಎಟ್ಟಂತ ಮಾಡ್ತೀವಿ ಎಲ್ಲ ಕೆಲಸನ? ನಿಂಗೂ ವಯಸ್ಸಾಗಕತ್ತತಿ, ಎಲ್ಲ ಕೆಲಸ ಯಾವಾಗ ಮಾಡ್ತೀಯವ? ಈಗೂ ಇವರು ಇಬ್ರು ಬಂದರು, ನಿನಗಿನ್ನ ಅಟ ಕೆಲಸ ಹೆಚ್ಚಾತು, ಅಟ ಅರಿಬಿ ಹೆಚ್ಚಾತು, ಅಟ ಬಾಂಡೆ ಹೆಚ್ಚಾದು, ಅಡಿಗೆದು ಅಟ ರೊಟ್ಟಿ ಹೆಚ್ಚಾಕತಿ. ಹ್ಞೂ, ಅದಕ್ಕೆ ನಾನು ಅಟ್ ಕೈಗೂಡ್ತಂತ ತಗೋಬಿ. ಹ್ಞೂ ಯವ್ವ, ಹುಚ್ಚಿದೀವ ಶಾನಾಳದೀವ ನೀ. ಹಾಂ, ಅಲ್ಲ, ಇನ್ನೂ ದವಾಖಾನಿಂದ ಬಂದು ನಾಲ್ಕು ದಿನ ಆಗಿಲ್ಲ, ಈಗ ಮತ್ತೆ ಇದನ್ನ ಮಾಡ್ಕೊಂತ ನಿಂದ್ರತೇನ? ಶಾನಳಲ್ಲ ನೀ, ಹಾ ಬುದ್ಧಿ ಅಂದ್ ಬರ್ತತ ಅಂತ ನಾನು ನೋಡುವ ನನ್ನ ಮಗಳ, ನೀ ಇಲ್ಲಿ ಇರುವರೆಗೂ ಆರಾಮಿರು. ನನಗೇನು ಕೆಲಸ ಮಾಡಕ ಬ್ಯಾಸರ ದನು ಅನ್ನೋದು ಏನಿಲ್ಲ. ನಾಳೆ ನಮ್ಮ ಪುಟ್ಟಕ್ಕೆ ದೊಡ್ಡ ಕೇಳ ಅಂದ್ರೆ ಮಾಡೇ ಮಾಡ್ತಾಳ, ನೀನೇನು ಚಿಂತೆ ಮಾಡಬೇಡ, ಆರಾಮ ರೆಸ್ಟ್ ಮಾಡಿ. ಹಾಂ ಆತು. ಇದು ದೇವು, ನೀವು ಓದ್ಕೋಪ್ಪ, ಏನ್ರ ತಿಂತೀಯನ?
ಬ್ಯಾಡವ್ವ, ನಂಗೆ ನಂಗೆ ಹೊಟ್ಟಸ್ತಿಲ್ಲ. ನಂಗೆ ಇದೇಗರ ನೀ ಊಟ ಕೊಟ್ಟು ನಾನು ರೊಟ್ಟಿ ಪಲ್ಯ ಎಲ್ಲ ತಿನ್ನಿ, ಪುಂಡಿ ಪಲ್ಯ ಮಾಡಿದ್ದೆಲ್ಲ ಮಸ್ತ್ ಐತಿ, ನಾ ತಿಂದ್ಬಿಟ್ಟೆ, ನಂಗೆ ಬೇಡ.
ಹ್ಞೂ ಆತು. ಅದೇನಂತೀವ ಶಾರದಕ್ಕ, ಇವತ್ತ ಮಂಗಳವಾರ ಬೇರೆ, ಬೆಳಗಿಂದ ಉಪವಾಸು ಎಲ್ಲ ಬೆಳಗ್ಗೆ ಒಂದು ಎರಡು ಬಾಳೆಹಣ್ಣು ತಿಂದಿದ್ನಷ್ಟ ನೋಡು. ಆಮೇಲೆ ಎಲ್ಲ ದಗದ ಮುಗಿಸಿ ಜಳಕ ಮಾಡಿ ಕಸ ಹೊಡೆದು ಮೈ ಎಲ್ಲ ಸಾರಿಸ್ಕೊಂಡಿವ, ಎಲ್ಲ ಸಾರಿಸ್ಕೊಂಡ ಒಲೆ ಸಾರಿಸ್ಕೊಂಡು ಒಲೆ ಪೂಜೆ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಬಡ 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 ಜಳಕ ಮಾಡಿ ದೇವರ ಪೂಜೆ ಮಾಡಿ ಒಗ್ಯಾನ ಒಗದು ಬಂದು ನೋಡುವ. ಮತ್ತು ನಾನು ಏನು ಮಾಡೀನಿ, ಶಾವಿಗೆ ಉಪ್ಪಿಟ್ಟು ಮಾಡೀನಿ ಅಷ್ಟ ಅಷ್ಟ ಶಾವಿಗೆ ಉಪ್ಪಿಟ್ಟು ಮಾಡಿ ಅದನ್ನು ಒಂದೆರಡು ತಿಂದು ಮತ್ತು ಅದನ್ನ ಫಸ್ಟ್ ದೇವ್ರಿಗೆ ನೈವೇದ್ಯ ಹಿಡ್ದ್ನಿ, ಅದನ್ನ ನಮಸ್ಕಾರ ಮಾಡಿ ನಾ ಒಂದಿಟ್ಟು ಹಾಕೊಂಡು ತಿಂದು ಈಗ ಉಸ್ ಅಂತ ಬಂದು ನೋಡುವ. ಏನು ಮಾಡ್ತೀವ ಹೆಣ್ಮಕ್ಳು ದಗದ ಮನ್ಯಾಗ ಕುಂತಾರ ಕುಂತಾರ ಅಂತಾರು, ನೋಡ್ರ ದಗದ್ ನೋಡ್ರಿ ಮುಗಿದಿಲ್ಲ. ಹೌದು ಬೇ ಯವ್ವ, ಯಾಕೋ ಬೇ ಇವತ್ತು ಇವ್ರು ಬಂದಾರಂತ ಖುಷಿ ಅದನ್ನ, ಇಲ್ಲಾಂದ್ರೆ ನಂಗೊಂಥರ ಸಂಕಟ ಸಂಕಟ ಸಂಕಟ. ಯಾರಿಗೋ ಏನೋ ತೊಂದರೆ ಆಗೈತು, ಯಾರೋ ಏನೋ ಮರಗಾತಾರ, ಇಲ್ಲ ಯಾರ ನನ್ನ ನೆನ್ಸಾತಾರ ಅಂತ ಅನ್ಸಾತದ ಬೇ ನನಗ. ನನಗ ನನ್ನ ಗಂಡಂದ ಚಿಂತೆ ಹತ್ತದ ಬೇ. ಅಲ್ಲ ನನ್ನ ಮಗಳ ಶಾರದಾ, ಇಷ್ಟೆಲ್ಲ ನಿನ್ ಗಂಡ ಕಷ್ಟ ಕೊಟ್ಟು ಕಾಟ ಕೊಟ್ಟು ಹಾ ನೀನು ಬಡದು ಹೊಡೆದು ಎಲ್ಲ ಮಾಡಿ ಮತ್ತು ನಿನ್ ಗಂಡನ ನೆನೆಸ್ಕೋತಿಯಲ್ಲ, ನಿನ್ನಂತ ಹೆಂಡತಿ ಸಿಗಬೇಕಾರ ನಿನ್ನ ಗಂಡ ಏಳೇಳು ಜನ್ಮದ ಪುಣ್ಯ ಮಾಡ್ಯಾನ ನನ್ನ ಮಗಳ. ನಿನ್ನಂತ ಮಗಳು ಸಿಗಬೇಕಾರ ನಾವು ಏಳೇಳು ಜನ್ಮದ ಪುಣ್ಯ ಮಾಡೇವಿ.
ಶಾರದಾ.
ಅಳೆ ಅಂದ್ರೆ ಈಗ ಬಂದ್ರನ? ಬರ್ರಿ ಬರ್ರಿ, ಒಳಗೆ ಬರ್ರಿ, ಕೊಂಡ ಬರ್ರಿ. ಇವರು ಪಡಸಾಲೆಗೆ ಇರ್ಲಿಲ್ಲ ಅಂದ್ರಲ್ಲಿ ನಮ್ಮ ಮನೆಯವ್ರಿ.
ಅತ್ತಿ, ನಾನು ತಪ್ಪಾಗೈತ್ರಿ, ಕ್ಷಮಿಸ್ಬಿಡ್ರಿ ಅತ್ತಿ. ನಿಮ್ಮ ಕಾಲಿಗೆ ಬೀಳ್ತೇನೆ ರೀ ಅತ್ತಿ, ನನ್ನ ತಪ್ಪನ್ನು ಕ್ಷಮಿಸ್ತಾರೇನ್ರಿ?
ಅಯ್ಯೋ ಅಂದ್ರೆ ನೀವು ನನ್ನ ಕಾಲಿಗೆ ಬೀಳೋದ ಬೇಡ ಬೇಡ ಅಂದ್ರೆ ಬೇಡ, ಹೇಳ್ರಿ ಹೇಳ್ರಿ ಮೇಲೆ.
ಅತ್ತಿ, ಯಾಕೆ ದೂರ ಸರದ್ರಿ? ನಾನು ಮಾಡಿದ ಪಾಪ ಅಂದದ ಪಾಪ ಯಾವುದೂ ಹೋಗಲ್ಲ. ನೀವು ಆಶೀರ್ವಾದ ಮಾಡಿ ಅತ್ತಿ, ನೀವು ಆಶೀರ್ವಾದ ಮಾಡಿ.
ರೀ ನೀವು ಬಂದ್ರ ನನಗೆ ಬಹಳ ಖುಷಿ ಆತ್ರಿ. ನೀವು ಮೊನ್ನೆ ಜಗಳ ಮಾಡಿದ್ ಹೋಗಿ ಬರಲ್ಲ ಅಂತ ಅನ್ಕೊಂಡ್ಬಿಟ್ಟಿನಿ, ನೀವು ಬಂದ್ರಲ್ಲ ನಂಗೆ ಹಾಲು ಕುಡಿದ್ರೆ ಸಂತೋಷ ಆತ್ರಿ.
ಶಾರದಾ, ಶಾರದಾ, ನನ್ನ ತಪ್ಪಾತು, ತಿಳಿದ ಮಾಡ್ದ, ನೀನು ನನ್ನ ಬಾಯಿ ಬಂದಂಗೆ ಬೈದ್ನಿ. ಇನ್ನು ಮುಂದೆ ನಿನಗೆ ನಮ್ಮವ್ವ ನಮ್ಮಪ್ಪ ಅಷ್ಟು ಕಷ್ಟ ಕೊಡ್ತಾರಂದ್ರೆ ನಾ ಅಲ್ಲಿ ಹೋಗೋದಿಲ್ಲ. ಇನ್ನು ಮುಂದೆ ಇಲ್ಲೇ ಇದ್ದ ಜೀವನ ಮಾಡೋಣ. ಹ್ಞೂ ನಾವು ಎಷ್ಟು ದಿನ ಆಕತ್ ಅಷ್ಟು ದಿನ ಇಲ್ಲಿರೋನು. ಇಲ್ಲದಕ್ಕೆ ಅದು ಅದು ನಿಮ್ಮ ಅವ್ವ ನಿಮ್ಮಪ್ಪ ಜಾಗ ಕೊಟ್ಟಾರಲ್ಲ, ಅದನ್ನು ತೊಗೊಂಡು ಹ್ಞೂ ಮನೆ ಕಟ್ಟಿಸ್ಕೊಂಡು ಹೋಗ್ಬಿಡೋಣ.
ಹ್ಞೂ ರೀ, ನಿಮ್ಮ ಇಷ್ಟ ನನ್ನ ಇಷ್ಟ ಆಯ್ತ್ರಿ, ಹಂಗ ಮಾಡೋಣ.
ಅಳಿ ಅಂದ್ರೆ ಭಾಳ ಸಂತೋಷ ಆತ್ರಿ, ನೀವು ಬಂದದ್ದು ನನಗೆ ಭಾಳ ಖುಷಿ ಆಗತ್ತತ್ರಿ. ಆತ್ರಿ, ಮನ್ಯಾಗ ಹೋಗಿ ಹಬ್ಬದ ಅಡ್ಗೆ ಮಾಡ್ತಾನೆ ಒಳಗ ಅಡ್ಗೆ ಮನ್ಯಾಗ ನೀವು ಮಾತಾಡ್ತಾ ಇರ್ರಿ. ಆ ಆಕಿ ಭಾಳ ನೊಂದ್ಕೊಂಡೇಳ್ರಿ, ಯಾಕೋ ಮನಸ್ಸಿಗೆ ಸಂಕಟ ಆಗತತಿ. ನನ್ನ ಗಂಡ ಏನೋ ಕಷ್ಟ ಆಗದ ಅನ್ನೋ ಅನ್ನತ್ತಿದ್ದೇವ್ರಿ. ನೂರು ವರ್ಷ ಆಯಸ್ ನೋಡ್ರಿ, ನಿಮ್ಮನ್ನ ನಿನ್ನೆ ತೇಳಿ ನೀವು ಬಂದ್ರಿ. ಆ, ಯಪ್ಪ ದೇವು ಬಾಪ ಹೊರಗೆ, ಅವರು ಮಾತಾಡ್ತಾರಂತ ಒಂದಿಟ್ಟ ಬಾರಪ್ಪ.
ಹ್ಞೂನವ್ವ. ಅತಿ ಈ ಹುಡುಗ ಯಾರ್ರೀ?
ಇವ ನಮ್ಮನೆಗೆ ನಿಮಗಪ್ಪ, ಅಪ್ಪ ಅವ್ವ ಇಬ್ರು ಸತ್ರಲ್ಲ, ಹಿಂಗಾಗಿ ಇನ್ನು ನಮ್ಮ ಮನ್ಯಾಗ ತಂದಿಟ್ಕೊಂಡ್ರಾತು, ನಮಗೂ ಬೇಕಲ್ಲ ಮುಂದೆ ಹಾಂ ಆಸ್ರಕ್ಕಂತ. ಹೆಂಗೋ ನಮ್ಮನೆ ಮಗನ ನಮ್ಮ ಮನ್ಯಾಗ ಇರ್ಲಂತ ನಮ್ಮ ಮನ್ಯಾಗ ಇಟ್ಕೊಂಡ್ರು ಇನ್ನು.
ಹೌದನ ರೀ, ಆಯ್ತು ರೀ.
ಅಳಂದ್ರೆ ಒಂದಿಟ್ಟು ಈ ಕಡೆ ಸರಿ ರೀ, ನಾ ದಾಟಕ್ಕೀವಿ.
ಹಾಂ ರೀ ಅತಿ.
ರೀ ಏನಾತ್ರಿ ಸಪ್ಪಗಿದ್ರ? ಹ್ಞೂ
ಏನಿಲ್ಲ ಶಾರದಾ, ಅದು ನಿನಗೆ ಆಗಿದ್ದ ನೋವು ನಾನು ಯೋಚನೆ ಮಾಡೀನಿ ಕುಂತ ಯೋಚನೆ ಮಾಡಿ ಅವಾಗ ಅನಿಸ್ತು ನನಗೆ, ನಾನು ಹೆಂಡ್ತಿ ಮಾಡಿದ್ದ ಸರಿ, ಅವಳು ಪಾಪ ತಲೆ ಸುತ್ತ ಬಂದು ಕಟ್ಗೆ ಹೋಗ್ದಿದ್ದು ಆಕೆ ಬೇಕಂತಲೇ ಮಾಡಿಲ್ಲ ಅಂತ ನನ್ನ ಮನಸ್ಸಿಗೂ ಅನ್ನಿಸ್ತು. ಈ ಮಾತನ್ನ ಶಾಂತಾನು ಹೇಳು, ಹಾಗಾಗಿ ನನಗೂ ತಿಳುವಳಿಕೆ ಬಂದು ನಾ ಬಂದು ನೋಡು. ಇಲ್ಲಾಂದ್ರೆ ನಿನ್ನ ಮೇಲೆ ಯಾವ ಸಿಟ್ಟು ಇಲ್ಲ ಏನಿಲ್ಲ. ಇನ್ನು ಮುಂದೆ ಚಂದಾಗೆ ಜೀವನ ಮಾಡೋಣ. ಜೀವನ ಮಾಡಿದ್ರೆ ನಮಗೂ ಮಕ್ಳು ಅಕ್ಕಾವ, ಮುಂದೆ ನಮಗೂ ಆಸ್ರಕ್ಕೆ ಮಕ್ಳು ಇರ್ತಾವಲ್ಲ, ನಾಳೆ ವಯಸ್ಸಾದ್ಮೇಲೆ ಮಕ್ಕಳಾದ್ರೆ ಏನು ಮಾಡೋದು ಅಲ್ಲ?
ರೀ ಈಗಾದ್ರೂ ಅರ್ಥ ಆಯ್ತಲ್ಲ ನಿಮ್ಗೆ, ನನ್ನ ಕಷ್ಟದ ಬಗ್ಗೆ ನಿಮ್ಗೆ ಅರ್ಥ ಆಯ್ತಲ್ಲ, ಅಷ್ಟು ಸಾಕ್ರಿ. ರೀ ಇಲ್ಲೇ ಇದ್ದ ಜೀವನ ಮಾಡೋಣ್ರಿ, ನಾವಲ್ಲಿ ಹೋಗೋದೇ ಬ್ಯಾಡ್ರಿ.
ಹ್ಞೂ ಆಯಿತು, ಹಂಗೆ ಮಾಡೋಣ. ನನಗೆ ಕ್ಷಮಿಸ್ತಿಲ್ಲ ನೀನು, ನನಗಷ್ಟೇ ಸಾಕು ಶಾರದಾ.
ಹ್ಞೂ ರೀ, ನನಗೂ ನೀವು ಬರೋದೇ ಬೇಕಾಗಿತ್ತು. ನೀವು ಬರ್ತಿರೋ ಇಲ್ವೋ, ಇಲ್ಲ ಅಂದ್ರೆ ನೀವು ಸಿಟ್ಟು ಮಾಡ್ಕೊಂಡು ಅಲ್ಲೇ ಉಳಿದು ಬಿಡ್ತೀರೋ ಅಂತ ನಾನು ಚಿಂತೆ ಮಾಡತ್ತಿದ್ನಿ. ಆ ಶಿವಪ್ಪ ನನ್ನ ಕೈ ಬಿಡ್ಲಿಲ್ರಿ, ಕೈ ಬಿಡ್ಲಿಲ್ಲ, ನಿಮ್ಮನ್ನು ಕಳಿಸ್ಕೊಟ್ಟ. ಅಷ್ಟೇ ಸಾಕ್ರಿ, ನಾನು ನಂಬಿದ್ದೇವ್ರು ಅದಾನಂತ ನಂಗೆ ಗೊತ್ತಾಕತ್ರಿ.
ಶಾರದಾ, ಅವತ್ತು ಹೋದ್ನೆಲ್ಲ ನಿನಗೆ ಭಾಳ ಪೆಟ್ಟಾತನ ಹೊಟ್ಟಿಗೆ, ನನ್ನ ಕ್ಷಮಿಸ್ಬಿಡು ಶಾರದಾ. ಅವತ್ತು ಏನಾಯ್ತು ಗೊತ್ತಾಗಲಿಲ್ಲ ನನಗೆ, ಏನು ಮಾಡ್ಬೇಕಂತಲೂ ತಿಳಿಲಿಲ್ಲ. ಸಿಟ್ಟಿನ್ಯಾಗ ಬಂದು ನಾನು ಕಾಲಿಗೆ ಒದ್ಯಾಕೆ ಹೋದ್ನಿ, ಅದು ನೀನು ಹಿಂಗೆ ಹೊಳ್ಳಕ್ಕೆ ಹೊಟ್ಟಿಗೆ ಬಡ್ದು ಬಿಡ್ತು. ಅದಕ್ಕೆ ನನಗೆ ಕ್ಷಮಿಸ್ಬಿಡು. ಅನ್ಯಾಯವಾಗಿ ನನ್ನ ಮಗುನ ಜೀವ ಕಳ್ಕೊಳ್ಳೋಂಗಾಯ್ತು. ಇದ್ದಿದ್ರೆ ನಾಳೆ ನೀನು ಡೆಲಿವರಿ ಆದಮೇಲೆ ದೊಡ್ಡದಾದ್ಮೇಲೆ ನನ್ನ ಅಪ್ಪ ಅಪ್ಪ ಅಂತ ಕರಿತಿತ್ತು. ನಾನು ತಪ್ಪು ಮಾಡೀನಿ, ನನ್ನ ಮಗು ಅನ್ಕೋತಲ್ಲ, ಭಾಳ ಪಶ್ಚಾತ್ತಾಪ ಪಡಾಕತ್ತನ್ನ. ಇನ್ನು ಮುಂದೆ ಹಂಗೆ ಮಾಡೋದಿಲ್ಲ, ನೀನು ಭಾಳ ಚಲೋ ತಮಗೆ ನೋಡ್ಕೋತಾನೆ. ನನ್ನ ತಪ್ಪಾಯಿತು ಶಾರದಾ, ನನ್ನ ತಪ್ಪಾಯಿತು.
ರೀ ನೀವು ಇಷ್ಟ ಹತ್ತಿರದಿಂದ ನನ್ನ ಜೊತೆ ಮಾತಾಡ್ತಾ ಇದ್ದೀರಲ್ಲ, ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತೈತೇನ್ರಿ? ಮದುವೆ ಆದ ಹೊಸ್ತರಲ್ಲಿ ಹಿಂಗಿದ್ರಿ, ಈಗ ಈಗ ಹಿಂಗಿದ್ದೀರಿ. ಈ- ಈ ನಾವಿಬ್ರು ಒಂದಾಗಕ್ಕ ನಮ್ಮ ಹೊಟ್ಟೆಲಿರೋ ಮಗು ಸಾಯ್ಬೇಕಾತ್ ನೋಡ್ರಿ ಅಲ್ರಿ?
ಶಾರದಾ, ನನ್ನ ಕ್ಷಮಿಸ್ಬಿಡು ಶಾರದಾ. ಇನ್ನು ಮುಂದೆ ನಾನು ಆ ರೀತಿ ತಪ್ಪು ಮಾಡಲ್ಲ. ಅದನ್ನೇ ವಿಷಯನೇ ಎತ್ತಕ್ಕೆ ಹೋಗ್ಬೇಡ, ನನ್ನ ಮನ್ಸಿಗೆ ನೋವು ಆಕೈತಿ.
ಹ್ಞೂ ರೀ, ಇನ್ನು ಮುಂದೆ ಆ ವಿಷಯನೇ ಎತ್ತಲ್ಲ ರೀ. ನಂಗೆ ಭಾಳ ಖುಷಿ ಆಯ್ತು ರೀ, ನಂಗೆ ಭಾಳ ಖುಷಿ ಆಯ್ತು.
ನೀನು ಆರಾಮಾಗು. ಏನು ಆರಾಮಾದ್ಮೇಲೆ ಇದು ಅತ್ತಿ ಮಾವನ ಮನೆ ಯಾಕೋ ಬಿರುಕಲು ಬಿಟ್ಟಂಗೆ ಆಗೈತಿ, ಇದನ್ನ ಕೆಡವಿ ಕಟ್ಟಿರಾತು. ಹೆಂಗೆ ಈಗ ನಾಳೆ ಇದು ಅದು ಯೋಗ ಆಕತಿ, ಕಟ್ಟಿ ಗಟ್ಮುಟ್ಟಾಗಿ ಮಾಡಿಟ್ಬಿಡೋದು.
ಹ್ಞೂ ರೀ, ನೀವು ಹೆಂಗೆ ಹೇಳ್ತೀರಿ ಹಂಗೆ ರೀ. ನಾನು ಆರಾಮಾದ್ಮೇಲೆ ಅದನ್ನ ಮಾಡಿ ಅಲ್ಲಿ ಅಪ್ಪ ಜಾಗ ಕೊಟ್ಟಲ್ಲ, ಅದನ್ನು ನಾವು ಕಟ್ಕೊಂಡ್ಬಿಡೋಣ್ರಿ.
ಹ್ಞೂ.
ಸರಿ ರೀ, ಆಯ್ತು.